ಆತ್ಮೀಯ ರೈತ ಮಿತ್ರರಿಗೆ ಸಸ್ಯ ಸಂಜೀವಿನಿ ವಾಹಿನಿಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಅಭಿಷೇಕ್. ಕಳೆದ ಒಂದು ವಿಡಿಯೋದಲ್ಲಿ ಒಂದು ಪ್ರಾಡಕ್ಟ್ನ ಬಗ್ಗೆ ಮಾಹಿತಿ ಕೊಟ್ಟಿದ್ವಿ, brofreya ಬಗ್ಗೆ ಮಾಹಿತಿನ ಕೊಟ್ಟಿದ್ವಿ. ಆ ಮಾಹಿತಿ ಎಲ್ಲರಿಗೂ ಇಷ್ಟವಾಗಿದೆ, ಜೊತೆಗೆ ಅನುಕೂಲವಾಗಿದೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋದಲ್ಲಿ ಇನ್ನೊಂದು ಪ್ರಾಡಕ್ಟ್ನ ಬಗ್ಗೆ ಮಾಹಿತಿನ ಕೊಡೋಕೆ ಹೊರಡ್ತಾ ಇದ್ದೇವೆ. ಯಾಕಪ್ಪ ಈ ಮಾಹಿತಿನೇ ಪರ್ಟಿಕ್ಯುಲರ್ ಆಗಿ ಪ್ರಾಡಕ್ಟ್ ಬಗ್ಗೆನೇ ಮಾಹಿತಿ ಕೊಡ್ತೀನಪ್ಪ ಅಂದ್ರೆ, ರೈತರು ಯಾರೊಬ್ರು ಹೇಳಿದ್ರು ಅಥವಾ ಅಂಗಡಿಯವರು ಕೊಟ್ಟರು ಅಂತ ತಂದು ಉಪಯೋಗಿಸೋದಲ್ಲ, ಅದ್ರ ಜೊತೆಗೆ ನೀವು ಒಂದು ಪ್ರಾಡಕ್ಟ್ನ ಯೂಸ್ ಮಾಡ್ತಿರಲ್ಲ, ಆ ಪ್ರಾಡಕ್ಟು ಏನಿದೆ, ಯಾವ ರೋಗಕ್ಕೆ ಬರುತ್ತೆ, ಏನನ್ನ ಹತೋಟಿ ಮಾಡುತ್ತೆ, ಏನ್ ಕೆಲಸ ಮಾಡುತ್ತೆ, ಅದರಲ್ಲಿ ಏನಿದೆ ಅನ್ನೋದು ತಿಳ್ಕೊಳ್ಳೋದು ತುಂಬಾ ಅಗತ್ಯ. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಇದೇ ರೀತಿ ಮಾಹಿತಿ ನಾವು ಬೇರೆ ರೈತರಿಗೂ ಶೇರ್ ಮಾಡ್ರಿ. ಇದೇ ತರ ಮಾಹಿತಿಗಳು ನಮ್ಮ ಚಾನಲ್ ಅಲ್ಲಿ ಮುಂದೆ ಬರ್ತಾ ಇರ್ತವೆ, ನಿಮಗೆ ಸಹಾಯವಾಗ್ತಾ ಇರ್ತವೆ. ಮೊದಲನೇದಾಗಿ ಈ ಒಂದು ವಿಡಿಯೋನ ಒಂದು ಉದಾಹರಣೆ ಮೂಲಕ ನಾನು ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಈ ಒಂದು ಪ್ರಾಡಕ್ಟ್ ಅಥವಾ ಈ ವಿಡಿಯೋ ಬಂದು ಯಾವುದೇ ಒಂದು ಪ್ರಾಡಕ್ಟ್ನ ಬಗ್ಗೆ ಅಥವಾ ಕಂಪನಿಯ ಬಗ್ಗೆ ಪ್ರಮೋಷನ್ ಆಗಿರುವುದಿಲ್ಲ. ರೈತರಿಗೆ ಸಹಾಯವಾಗಲಿ ಎಂಬ ಉದ್ದೇಶದಿಂದ ಈ ಒಂದು ವಿಡಿಯೋನ ಮಾಡ್ತಿದ್ದೇವೆ. ಉದಾಹರಣೆ ತಗೊಂಡು ವಿಡಿಯೋ ಸ್ಟಾರ್ಟ್ ಮಾಡೋದಾದ್ರೆ, ನಮ್ಮ ಪ್ರಪಂಚದಲ್ಲಿ ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು ಹಲವಾರು ಒಂದು ಜೀವಿಗಳನ್ನ ನೋಡ್ತೇವೆ. ಜೀವಿಗಳಿಗೆ ಉದಾಹರಣೆ ಯಾವ್ದಪ್ಪ ಅಂದ್ರೆ ಮನುಷ್ಯರನ್ನು ತಗೊಳ್ಳೋಣ, ಪ್ರಾಣಿಗಳು, ಸಸ್ಯಗಳು. ಈ ಪ್ರಾಣಿಗಳಿಗೆ, ಜೀವಿಗಳಿಗೆ ಒಂದು ತೊಂದರೆಗಳು ಬರ್ತವೆ. ಯಾವುದರ ಮೂಲಕ ತೊಂದರೆಗಳು ಬರ್ತವೆ? ಇನ್ನೊಂದು ಜೀವಿ ಮುಖಾಂತರ ಆಗಿರ್ಬೋದು, ಇಲ್ಲ ಯಾವುದೇ ರೋಗ ರುಜಿನಗಳ ಮೂಲಕ ತೊಂದರೆಗಳು ಬರ್ತವೆ. ರೋಗ ಅಂತ ತಗೊಳ್ಳೋಣ. ಉದಾಹರಣೆಗೆ ಮನುಷ್ಯನ ತಗೊಳ್ಳಿ. ಮನುಷ್ಯರಿಗೆ ನಮ್ಗೇನಾದ್ರು ಜ್ವರ, ಬರೇ ಜ್ವರ ಅಷ್ಟೇ ಬರುತ್ತಾ? ಇಲ್ಲ, ಜೊತೆಗೆ ಜ್ವರ ಬಂದಾಗ ನೆಗಡಿನೂ ಇರುತ್ತೆ, ಕೆಮ್ಮು ಅಥವಾ ಬೇರೆ ಬೇರೆ ಒಂದು ರೋಗಗಳು ಅದ್ರ ಜೊತೆಗೆ ಬಂದಿರ್ತವೆ. ಅದೇ ರೀತಿ ಒಂದು ಸಸ್ಯ ಅಂದ್ರೆ ಅದಕ್ಕೆ ಬರೀ ಒಂದೇ ರೋಗ ಇರುವುದಿಲ್ಲ, ಅದಕ್ಕೆ ಹಲವಾರು ರೋಗಗಳು ಒಂದೇ ಸಮಯದಲ್ಲಿ ಬಂದಿರ್ತವೆ. ಈ ಹಲವಾರು ರೋಗಗಳಿಗೆ ಹಲವಾರು ಔಷಧಿನ ಕೊಡುವುದಾದ್ರೆ ಏನಾಗುತ್ತೆ, ಕೃಷಿಯಲ್ಲಿ ಹೆಚ್ಚಿನ ಒಂದು ಇನ್ವೆಸ್ಟ್ಮೆಂಟ್, ದುಡ್ಡು ಖರ್ಚಾಗುತ್ತೆ. ಆದರೆ ಈ ಒಂದು ಖರ್ಚನ್ನ ಕಡಿಮೆ ಮಾಡಬೇಕು, ಕಡಿಮೆ ಸಮಯದಲ್ಲಿ ಒಂದು ರೋಗನ ಒಂದು ಕೀಡ ನಿರ್ವಹಣೆ ಮಾಡ್ಬೇಕಪ್ಪ ಅಂದ್ರೆ ನಮಗೇನು ಒಂದೇ ಒಂದು ಪ್ರಾಡಕ್ಟ್ನಲ್ಲಿ ಎಲ್ಲ ತರಹಂತ ರೋಗಗಳನ್ನು ವಾಸಿ ಮಾಡುವ ಒಂದು ಲಕ್ಷಣಗಳಿರ್ಬೇಕು, ಕ್ಯಾರೆಕ್ಟರ್ಸ್ ಆ ಒಂದು ಪ್ರಾಡಕ್ಟ್ನಲ್ಲಿ ಇರಬೇಕು. ಅಂದಾಗ ಏನಾಗುತ್ತೆ, ಖರ್ಚು ಕಡಿಮೆ ಆಗುತ್ತೆ ಮತ್ತೆ ಉತ್ತಮ ಇಳುವರಿ ಲಾಭವನ್ನು ಪಡೆಯೋಕೆ ನಮಗೆ ಸಹಾಯವಾಗ್ತದೆ. ಈಗಿನ ದಿನಮಾನಗಳಲ್ಲಿ ಏನಾಗ್ತಿದೆ, ಮಾರುಕಟ್ಟೆಯಲ್ಲಿ ವಿವಿಧ ಒಂದು ಕಾಂಬಿನೇಷನ್ ಪ್ರಾಡಕ್ಟ್ಗಳು ಬರ್ತಾ ಇದ್ದಾವೆ. ಎರಡು ಕಾಂಬಿನೇಷನ್ ಇರ್ಬೋದು ಅಥವಾ ಮೂರು ಕಾಂಬಿನೇಷನ್ ಇರ್ಬೋದು. ಈ ಒಂದು ಕಾಂಬಿನೇಷನ್ ಪ್ರಾಡಕ್ಟ್ನಲ್ಲಿ ಇವತ್ತು ನಾನು ಹೇಳಕ್ ಹೊರಟಿರೋದು ಏನಪ್ಪಾ ಅಂದ್ರೆ tridium ಅಂತ. ಈ tridium product ಬಂದು UPL ಕಂಪನಿಯವರ tridium product. ಇದೊಂದು ಫಂಗಿಸೈಡ್. ಈ ಒಂದು ಪ್ರಾಡಕ್ಟ್ನ ಬಗ್ಗೆ ತಿಳ್ಕೊಳ್ಳೋ ಮುಂಚೆ ನಮ್ಮ ಸಸ್ಯಗಳಲ್ಲಿ ಯಾವ ರೋಗಗಳು ಬರ್ತವೆ ಅದನ್ನ ತಿಳ್ಕೊಳ್ಳೋಣ. ನಾನು ಈ ಒಂದು ರೋಗಗಳಲ್ಲಿ ಬರೀ ಶಿಲೀಂಧ್ರಗಳ ಬಗ್ಗೆ ಮಾತ್ರ ಮಾಹಿತಿಯನ್ನು ಕೊಡ್ತೀನಿ. ಇದನ್ನು ವರ್ಗೀಕರಣ ಮಾಡಿದ್ದಾರೆ, 4 ವರ್ಗಗಳನ್ನಾಗಿ ಈ ಒಂದು ಶಿಲೀಂಧ್ರಗಳನ್ನ ಮಾಡಿದ್ದಾರೆ. ಮೊದಲನೇ ವರ್ಗ ಬಂದು ಆಸ್ಕೋಮೈಸಿಟ್ಸ್ ಅಂತ ಕರಿತೀವಿ. ಈ ಆಸ್ಕೋಮೈಸಿಟ್ಸ್ ಯಾವೆಲ್ಲ ಒಂದು ರೋಗಗಳನ್ನ ಗಿಡಗಳಲ್ಲಿ ಉತ್ಪತ್ತಿ ಮಾಡುತ್ತೆ. ಅದು ಯಾವ್ದಪ್ಪ ಅಂದ್ರೆ ಪೌಡ್ರಿ ಮಿಲ್ಡ್ಯೂ ಅಂತ ಕರಿತೀವಿ, ಬೂದಿ ರೋಗ, ಬ್ಲಾಚ್ ಅಂತ ಕರಿತೀವಿ, ಜೊತೆಗೆ ಕರ್ನಲ್ ಬ್ಲೈಟ್, ಕೊಳೆ ರೋಗ ಅಂತ ಬ್ಲೈಟ್ ಅಂತ ಕರಿತೀವಲ್ಲ ಅದು. ಅದಾದ್ಮೇಲೆ ಬಂದು ಎರಡನೇ ವರ್ಗ. ಎರಡನೇ ವರ್ಗ ಯಾವುದು? ಬೆಸಿಡಿಯೋಮೈಸಿಟಿಸ್. ಈ ಬೆಸಿಡಿಯೋಮೈಸಿಟಿಸ್ ಯಾವ ಒಂದು ರೋಗಗಳನ್ನ ಉತ್ಪತ್ತಿ ಮಾಡುತ್ತೆ? ರಸ್ಟ್ ಅಂತ ಏನ್ ಕರಿತೀವಿ, ತುಕ್ಕು ರೋಗ ಅದು. ಜೊತೆಗೆ ಯೆಲ್ಲೋ ರಸ್ಟ್, ಹಳದಿ ತುಕ್ಕು ರೋಗ ಈ ಒಂದು ಬೆಸಿಡೋಮೈಸಿಟಿಸ್ ವರ್ಗದಲ್ಲಿ ಇವು ಬರ್ತವೆ. ಅದಾದ್ಮೇಲೆ ಬರೋದು ಊಮೈಸಿಟಿಸ್. ಊಮೈಸಿಟಿಸ್ ಅಂದ್ರೆ ಏನು? ಡೌನಿ ರೋಗ ಅಂತ ಕರಿತೀವಿ ನಾವು, ಆಲ್ಮೋಸ್ಟ್ ಡೌನಿ ಮಿಲ್ಡ್ಯೂ ಅಂತ ಕರಿತಿರ್ತೀವಿ. ಎಲೆ ಮೇಲೆಲ್ಲ ಹಳದಿಯಾಗಿರುತ್ತೆ, ಕೆಳಗಡೆ ಬೂದಿ ಪೌಡರ್ ಕಾಣ್ತಿರುತ್ತೆ, ಅದು ಡೌನಿ ಮಿಲ್ಡ್ಯೂ. ಈ ಒಂದು ರೋಗ ಬಂದು ಯಾವುದೇ ಒಂದು ಬೆಳೆಯಲ್ಲೂ ಕೂಡ ಕಂಡು ಬರುತ್ತೆ. ಒಂದು ವಿಶಾಲವಾದ ರೋಗ ಅಂತ ಹೇಳ್ಬೋದು. ಎಲ್ಲ ಒಂದು ಬೆಳೆಗಳನ್ನ ಹಾನಿ ಮಾಡ್ತಕ್ಕಂಥ ರೋಗ ಈ ಒಂದು ಡೌನಿ ಮಿಲ್ಡ್ಯೂ. ಇದಾದ್ಮೇಲೆ ಬರೋದು ಡ್ಯೂಟಿರೋಮೈಸಿಟಿಸ್ ಅನ್ನೋ ವರ್ಗ. ಈ ಡ್ಯೂಟ್ರೋಮೈಸಿಟಿಸ್ ನಲ್ಲಿ ಯಾವ ಒಂದು ರೋಗಗಳನ್ನ ಉತ್ಪತ್ತಿ ಮಾಡುತ್ತಪ್ಪ ಅಂದ್ರೆ ಲೀಫ್ ಸ್ಪಾಟ್, ಚುಕ್ಕೆ ರೋಗ, ಎಲೆ ಚುಕ್ಕೆ ರೋಗ. ಎಲೆ ಚುಕ್ಕೆ ರೋಗ ಯಾವ ಒಂದು ವರ್ಗಕ್ಕೆ ಸೇರ್ತಕ್ಕಂಥ ಯಾವೆಲ್ಲ ರೋಗಗಳು ಬರ್ತವೆ ಎಲೆ ಚುಕ್ಕೆಗೆ ಸಂಬಂಧಿಸಿದಂತೆ, ಆ ಎಲ್ಲ ರೋಗಗಳನ್ನ ಉತ್ಪತ್ತಿ ಮಾಡೋದು ಈ ಒಂದು ಡ್ಯೂಟ್ರೋಮೈಸಿಟಿಸ್ ವರ್ಗ. ಇಷ್ಟು ಈ ಒಂದು ಶಿಲೀಂಧ್ರಗಳು ವರ್ಗ ಮತ್ತು ಯಾವೆಲ್ಲ ರೋಗಗಳನ್ನ ಉತ್ಪತ್ತಿ ಮಾಡ್ತವೆ ಅಂತ ಮಾಹಿತಿ. ಈಗ ಪ್ರಾಡಕ್ಟ್ ಬಗ್ಗೆ ಬರೋಣ. ಈ ಪ್ರಾಡಕ್ಟ್ನ ಬಗ್ಗೆ ಬಂದ್ರೆ ಟ್ರಿಡಿಯಂ ಅಂತ ಹೇಳಿದೆ, ಇದು UPL ಕಂಪ್ನಿಯವ್ರದ್ದು. ಇದರಲ್ಲಿ ಟೋಟಲ್ ಆಗಿ 3 ಕಾಂಬಿನೇಷನ್ಗಳು ಬರ್ತವೆ. 3 ಕಾಂಬಿನೇಷನ್ ಯಾವುದು? ಮೊದಲನೇದಾಗಿ ಅಜಾಕ್ಸಿಸ್ಟ್ರೋಬಿನ್, ಇದು 4.7% ಅಷ್ಟಿರುತ್ತೆ. ಇದು ಮತ್ತೆ ಫ್ರಾಕ್ ಫಂಗಿಸೈಡ್ ರೆಸಿಸ್ಟೆನ್ಸ್ ಆಕ್ಟಿವಿಟಿ ಪ್ರಕಾರ 11ನೇ ಗುಂಪಿಗೆ ಸೇರ್ತಕ್ಕಂಥ ಒಂದು ಮಾಲಿಕ್ಯೂಲ್ ಇದಾಗಿದೆ. ಇದು ಯಾವ ತರ ಕೆಲಸ ಮಾಡುತ್ತಪ್ಪ ಅಂದ್ರೆ ಆ ಒಂದು ಶಿಲೀಂಧ್ರಗಳ ಉಸಿರಾಟ ಕ್ರಿಯೆಯ ಮೇಲೆ ಪರಿಣಾಮ ಬೀರಿ ಆ ಒಂದು ಶಿಲೀಂಧ್ರ ಹರಡ್ತಕ್ಕಂಥದ್ದು ಜೊತೆಗೆ ಆ ತನ್ನ ಒಂದು ಜೀವವನ್ನು ಬಿಡುವಂತ ಕೆಲಸ ಈ ಒಂದು ಅಜಾಕ್ಸಿಸ್ಟ್ರೋಬಿನ್ ಅಂತ ಮಾಡುತ್ತದೆ. ಅದಾದ್ಮೇಲೆ ಬರೋದು ಮ್ಯಾಂಕೋಜಿಬ್. ಈ ಮ್ಯಾಂಕೋಜಿಬ್ ಬಂದು ಈ ಒಂದು ಫ್ರಾಕ್ ಗ್ರೂಪ್ನ ಪ್ರಕಾರ ಇದು M3 ಗುಂಪಿಗೆ ಸೇರ್ತಕ್ಕಂಥ ಒಂದು ಶಿಲೀಂಧ್ರನಾಶಕವಾಗಿದೆ. ಇದು ಮೋಡ್ ಆಫ್ ಆಕ್ಷನ್ ಯಾವ ತರ ಕೆಲಸ ಮಾಡುತ್ತಪ್ಪ ಅಂದ್ರೆ ಕಾಂಟ್ಯಾಕ್ಟ್, ಸ್ಪರ್ಶ, ಎಲ್ಲಿ ಹೋಗಿ ಬೀಳುತ್ತೋ ಅಲ್ಲಿ ಇದು ಕೆಲಸ ಮಾಡುತ್ತೆ. ಇದಾದ್ಮೇಲೆ ಬರೋದು ಟೆಬಕೊನಜೋಲ್. ಇದೇನ್ ಮಾಡುತ್ತಪ್ಪ ಅಂದ್ರೆ ಸ್ಟಿರಾಲ್ ಸಿಂಥಸಿಸ್ ಅನ್ನೋ ಒಂದು ಆಯಾಮದ ಮೇಲೆ ಆ ಒಂದು ರೋಗಗಳ ಮೇಲೆ ಹಾನಿ ಮಾಡುತ್ತದೆ. ಇಷ್ಟು ಈ ಒಂದು ಕಂಟೆಂಟ್ನ ಬಗ್ಗೆ ಮಾಹಿತಿ. ಇದಾದ್ಮೇಲೆ ಈ ಒಂದು ಪ್ರಾಡಕ್ಟ್ನ ನಾವು ಪ್ರೊಟೆಕ್ಟಿವ್ ಆಗಿ ಯೂಸ್ ಮಾಡ್ಬೋದು. ಪ್ರೊಟೆಕ್ಟಿವ್ ಅಂದ್ರೆ ಏನು? ರೋಗ ಬರೋಕಿನ ಮುಂಚೆ ಯೂಸ್ ಮಾಡ್ಬೋದು, ಜೊತೆಗೆ ರೋಗ ಬಂದ ಮೇಲೆ ಇದನ್ನ ವಾಸಿ ಮಾಡಕ್ಕೆ ಯೂಸ್ ಮಾಡ್ಬೋದು. ಅದಾದ್ಮೇಲೆ ಇದನ್ನ ನಾವು ರೋಗ ಬಂದಿದೆ, ಇನ್ನೂ ಹೆಚ್ಚಾಗಿದೆ, ಅವಾಗ ಕೂಡ ಯೂಸ್ ಮಾಡ್ಬೋದು. ಇದಿಷ್ಟು ಈ ಒಂದು ಟ್ರಿಡಿಯಂ ಬಗ್ಗೆ ಮಾಹಿತಿ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಈ ಒಂದು ಟ್ರಿಡಿಯಂನ ಎಷ್ಟು ಡೋಸೇಜ್ ಕೊಡಬೇಕು ಅನ್ನೋದು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ಟ್ರಿಡಿಯಂನ ನೀವು ಒಂದು ಎಕರೆಗೆ